ಈ ಸರ್ಕಾರ ಬಂದು 14 ತಿಂಗಳುಗಳಲ್ಲಿ ಏನು ರಾಜ್ಯದಲ್ಲಿ ಒಂದು ಭ್ರಷ್ಟಾಚಾರ ರಹಿತ ಆಡಳಿತನ ಕೊಡ್ತೇವೆ, ಈ ನಾಡಿನಲ್ಲಿರ್ತಕ್ಕಂಥ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಪರವಾಗಿ ಹಿಂದುಳಿದ ವರ್ಗಗಳ ಧ್ವನಿಯಾಗಿ ಒಂದು ಕಾಳಜಿಯನ್ನು ಹಿಡ್ಕೊಂಡು ರಾಜ್ಯ ಸರ್ಕಾರ ಕೆಲಸ ಮಾಡ್ತದೆ, ಮಾನ್ಯ ಮುಖ್ಯಮಂತ್ರಿಗಳು ಗಮನಿಸ್ತಾರೆ ಅನ್ನುವ ವಿಶ್ವಾಸವನ್ನ ಕೇವಲ ವಿರೋಧ ಪಕ್ಷ ಅಷ್ಟೇ ಅಲ್ಲ, ರಾಜ್ಯದ ಜನತೆನೂ ಕೂಡ ನಿರೀಕ್ಷೆಯನ್ನ ಇಟ್ಕೊಂಡಿದ್ರು. ಆದ್ರೆ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ನಡೆದಿರ್ತಕ್ಕಂಥ ಈ ಹಗರಣ ಯಾವ ರಾಜ್ಯ ಸರ್ಕಾರ ಶೋಷಿತ ಪೀಡಿತ ದಲಿತ ಜನಾಂಗಕ್ಕೆ ಒಂದು ಧ್ವನಿಯಾಗಿ ಅವರ ಸಂಕಷ್ಟಕ್ಕೆ ಸ್ಪಂದನೆ ಮಾಡಬೇಕಾಗಿತ್ತು, ಯಾವ ಸರ್ಕಾರ ಆ ಧ್ವನಿ ಇಲ್ಲದೆ ಸಮುದಾಯಕ್ಕೆ ಅವರ ಅಭಿವೃದ್ಧಿಗೆ ಇವತ್ತು ಕೆಲಸವನ್ನು ಮಾಡಬೇಕಾಗಿತ್ತು, ಅಂತ ಸಮುದಾಯಕ್ಕೆ ದೊಡ್ಡ ಅನ್ಯಾಯ ಆಗಿರ್ತಕ್ಕಂಥ ಪ್ರಕರಣ ಈ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ.
ಮತ್ತು ಕುಟುಂಬ ಕಲ್ಯಾಣ ಸಚಿವರಿಗೆ ಕೇಳಲಿಕ್ಕೆ ಇಚ್ಛಿಸ್ತೇನೆ.
UB Venkatesh ಅವರು ಎರಡು ಪ್ರಶ್ನೆ.
ಮಾನ್ಯ ಸಭಾಪತಿಗಳೇ, ಉತ್ತರವನ್ನು ಒದಗಿಸಲಾಗಿದೆ.
ರೈಟ್ ವೆಂಕಟೇಶ್, ನಿಮ್ಮದು ಪ್ರಶ್ನೆ.
ಮಾನ್ಯ ಸಭಾಪತಿಗಳೇ, ಉತ್ತರ ಕೊಟ್ಟಿದ್ದಾರೆ, ಉತ್ತರ ಸಮರ್ಪಕವಾಗಿಲ್ಲ. ಅವರು ಕೇವಲ ರಾಜ್ಯದಲ್ಲಿ 3 ಪ್ರಕರಣಗಳು ಮಾತ್ರ ಅಂತ ಉಲ್ಲೇಖ ಮಾಡಿದ್ದಾರೆ. ಅವರಿಗೆ ಅಧಿಕಾರಿಗಳು ತಪ್ಪು ಉತ್ತರವನ್ನ ಕೊಟ್ಟಿದ್ದಾರೆ. ಅವರು ಉಲ್ಲೇಖ ಮಾಡಿರೋದ್ರೊಳಗೆ ಬೆಳಗಾಂ, ಈಗ ಅವರು ಉಲ್ಲೇಖ ಮಾಡಿರೋದು ಕೇವಲ ಮಂಡ್ಯ, ಮೈಸೂರಿನ ಪ್ರಕರಣ, ಬೆಂಗಳೂರು ಗ್ರಾಮಾಂತರದಲ್ಲಿ 2 ಪ್ರಕರಣಗಳನ್ನು ಮಾತ್ರ ಉಲ್ಲೇಖ ಮಾಡಿದ್ರು, ಒಟ್ಟು 3 ಪ್ರಕರಣಗಳು ಅಂತ. ಬೆಳಗಾವಿಯಲ್ಲಿ ಪ್ರಕರಣ ನಡೆದಿದೆ, ನಕಲಿ ವೈದ್ಯನ್ನ ಬಂಧಿಸಿದ್ದಾರೆ. ಬಾಗಲಕೋಟೆಯಲ್ಲಿ ಪ್ರಕರಣ ನಡೆದಿದೆ, ಬಾಗಲಕೋಟೆ ಮಹಾಲಿಂಗಪುರದಲ್ಲಿ ಪ್ರಕರಣ ನಡೆದಿದೆ, ಒಬ್ಬರು ಪೇಷಂಟು ಸತ್ತೋಗಿದ್ದಾರೆ, ನೀವು ಇಲ್ಲಿ ಉಲ್ಲೇಖ ಮಾಡಿಲ್ಲ. ಇಡೀ ರಾಜ್ಯದಲ್ಲಿ ಇದು ಭ್ರೂಣ ಹತ್ಯೆ ಅಂತಕ್ಕಂಥದ್ದು ಒಂದು ರಾಕೆಟ್ ಆಗಿದೆ, ಒಂದು ರಾಕೆಟ್ ಆಗಿದೆ. ಇದು ಮನುಕುಲವೇ ತಲೆ ತಗ್ಗಿಸ್ತಕ್ಕಂಥ ಸಂಗತಿ, ಇದು ನಾವೆಲ್ಲರೂ ತಲೆ ತಗ್ಗಿಸುವಂತ ಸಂಗತಿ. ಇವ್ರ ಉತ್ತರದಲ್ಲಿ ಸಮರ್ಪಕವಾಗಿ ಉತ್ತರ ಇಲ್ಲ ಮಾನ್ಯ ಸಭಾಪತಿಗಳೇ. ಹಾಗಾಗಿ ಇವರಿಗೆ ಸುಮ್ಮನೆ ಒಂದು ಉತ್ತರ ಕೊಡ್ತೀವಿ, ಯಾವುದೋ ಒಂದು ಉತ್ತರ ಕೊಟ್ರಾಯ್ತು ಅನ್ನೋ ರೀತಿನಲ್ಲಿ ಉತ್ತರ ಕೊಟ್ರೆ ಮಾಧ್ಯಮದಲ್ಲಿ ಬಂದಿರುವಂತ ಮಾಹಿತಿನೂ ಇವ್ರ ಇಲಾಖೆಗೆ ಇಲ್ಲದೆ ಇದ್ರೆ. ಮಾನ್ಯ ಅಧ್ಯಕ್ಷರೇ, ಬಾಗಲಕೋಟೆನಲ್ಲಿ
ಮಾಲಿಂಗ್ಪುರ್ ಬಾಗಲಕೋಟೆ ಜಿಲ್ಲೆ ಅದು.
ಬಾಗಲಕೋಟೆ ಜಿಲ್ಲೆ ಮಾಲಿಂಗ್ಪುರದಲ್ಲಿ ಸೋನಾಲಿ ಕದಂ ಅನ್ನೋರು ಅವರು ತೀವ್ರ ರಕ್ತಸ್ರಾವದಿಂದ, ಯಾವಾಗ ಭ್ರೂಣ ಹತ್ಯೆ ಮಾಡೋ ಸಂದರ್ಭದಲ್ಲಿ ಆದಂತ ತೀವ್ರ ರಕ್ತಸ್ರಾವದಿಂದ ಅವರು ನಿಧನ ಆಗ್ತಾರೆ, ಸೋನಾಲಿ ಕದಂ.
ಮಾಲಿಂಗ್ಪುರ.
ಇಷ್ಟು ದೊಡ್ಡದಾಗಿ ಪೇಪರಲ್ಲಿ ಬಂದಿದೆ. ಮತ್ತೆ ಯಾರನ್ನ ಬಂಧಿಸಿದಾರಲ್ಲ, ಕವಿತಾ ಬಾಡನ್ನವರ್, ಅವ್ರ ಮೊಬೈಲ್ನಲ್ಲಿ ಸಾಹೇಬ್ರು ಅಂತ ಅವ್ರನ್ನ ಬರ್ಕೊಂಡಿದ್ರಂತೆ. ಆ ಸಾಹೇಬ್ರು ಯಾರು ಅಂದ್ರೆ ಕೇಸನ್ನೆಲ್ಲ ಮುಚ್ಚಾಕೋದಕ್ಕೆ, ಪ್ರಭಾವ ಬೀರೋದಕ್ಕೆ ಮಧ್ಯವರ್ತಿ ಆಗ್ತಿದ್ದಂತ ಆ ಸಾಹೇಬ ಯಾರು? ಪತ್ತೆ ಹಚ್ಚಿದಾರ ಆ ಸಾಹೇಬ್ರನ್ನ? ಇದನ್ನ ಇವ್ರ ಉತ್ತರದಲ್ಲಿ ಈ ಬಾಗಲಕೋಟೆ ಬಗ್ಗೆ ಉಲ್ಲೇಖನ ಇಲ್ಲ, ಮಾಲಿಂಗ್ಪುರದ ಬಗ್ಗೆ ಉಲ್ಲೇಖನ ಇಲ್ಲ. ಇನ್ನೊಂದು ಬೆಳಗಾವಿದು, ಬೆಳಗಾವಿ ಜಿಲ್ಲೆಯಲ್ಲೂ ಭ್ರೂಣ ಹತ್ಯಾಕಾಂಡ, ಜಮೀನಲ್ಲಿ ಹೂತಿದ್ದ 3 ಅವಶೇಷಗಳ ಪತ್ತೆ, ನಕಲಿ ವೈದ್ಯ ಸೇರಿ ಇಬ್ಬರು ಆರೋಪಿಗಳ ಬಂಧನ. ಅಬ್ದುಲ್ ಗಫಾರ್ ಲಡಾ ಖಾನ್ ಚೆನ್ನಮ್ಮನ ಕಿತ್ತೂರಿನಲ್ಲಿ ನಕಲಿ ವೈದ್ಯಕೀಯ ನಡೆಸ್ತಾ ಇದ್ದಂಥ ಒಂದು ಕ್ಲಿನಿಕ್ ಇಟ್ಕೊಂಡು ಅಲ್ಲಿ ಒಂದು ಕೂಸನ್ನ, ಆಗಷ್ಟೇ ಹುಟ್ಟಿದ ಕೂಸನ್ನ 60,000 ರೂಪಾಯಿ ಮಾರಾಟ ಮಾಡುವಂಥ ಸಂದರ್ಭದಲ್ಲಿ ಪೊಲೀಸರಿಗೆ ಮತ್ತು ವೈದ್ಯಕೀಯ ಇಲಾಖೆಗೆ ಮಾಹಿತಿ ಸಿಕ್ಕಿ, ಆರೋಗ್ಯ ಇಲಾಖೆಗೆ ಮಾಹಿತಿ ಸಿಕ್ಕಿ ಸಾಕ್ಷಿ ಸಮೇತವಾಗಿ ಬಂಧಿಸ್ತಾರೆ. ಪ್ರಶ್ನಿಸಿದಾಗ ಎಲ್ಲಿಂದ ನಿಮಗೆ ಕೂಸು ಸಿಕ್ತು ಅಂದಾಗ ಈ ವ್ಯಕ್ತಿ ಅಡ್ರೆಸ್ ಹುಡ್ಕೊಂಡು ಹೋಗ್ತಾರೆ. ಆಮೇಲೆ ಗೊತ್ತಾಗುತ್ತೆ ಈತ ವೈದ್ಯನೇ ಅಲ್ಲ, ನಕಲಿ ವೈದ್ಯ. ಈ ಎರಡರ ಬಗ್ಗೆನೂ ಇವ್ರ ಉತ್ತರದಲ್ಲಿ ಉಲ್ಲೇಖ ಇಲ್ಲ.
ಸರಿ, ಉತ್ತರ ಹೇಳಿ, ಉತ್ತರ ಹೇಳಿ ಸಚಿವರೇ, ಆಮೇಲೆ ಕೇಳಿ ಕೇಳಿ ಆಮೇಲೆ ಕೇಳಿ ಕೊಡ್ತೀನಿ ನಿಮಗೂ.
ನೋಡಿ, ನಾವೆಲ್ಲರಿಗೂ ಮೆಚ್ಚುಗೆ ವ್ಯಕ್ತಪಡಿಸ್ತೀವಿ. ನೋಡಿ, ಇಂತಹ ಮಳೆಯಲ್ಲಿ ಮರ ಬಿದ್ದು ಈ ಎಲೆಕ್ಟ್ರಿಕಲ್ ವೈರ್ ಎಲ್ಲ ಕಟ್ಟಾಗಿದೆ. ಇಂಥ ಮಳೆಯಲ್ಲಿ ಸಹ ಅವ್ರು ನೋಡಿ ಏನು ಲೆಕ್ಕ ಮಾಡಿ ನಮಗೋಸ್ಕರ ನಿಸ್ವಾರ್ಥತೆಯಿಂದ ಇದನ್ನು ಮಾಡ್ತಾ ಇದ್ದಾರೆ. ಈ ಮಳೆಯಲ್ಲಿ ನಿಜವಾಗಿ ಒಂದು ಲೈಕ್ ಎಲ್ಲರೂ ಕೊಡಬೇಕು ದಯವಿಟ್ಟು. ಯಾಕಂದರೆ ಇದು ಒಂಥರ ಸೇನೆ ಇದ್ದಾಗೆ ನಮ್ಮದು. ದಯವಿಟ್ಟು ಎಲ್ಲರೂ ಇದಕ್ಕೆ ಒಂದು ಮೆಚ್ಚುಗೆ ಕೊಡಿ.
We are ready for any debate. ಚರ್ಚೆ ಮಾಡಕ್ಕೆ ಎದುರ್ಕೊಳ್ಳಲ್ಲ. ವಿರೋಧ ಪಕ್ಷದವರು ಯಾವುದೇ ಪ್ರಶ್ನೆ ಕೇಳಿದ್ರು ಕೂಡ, ಯಾವುದೇ ಚರ್ಚೆ ಮಾಡಿದ್ರು ಕೂಡ ನಮ್ಮ ಸರ್ಕಾರ ಉತ್ತರ ಕೊಡ್ಲಿಕ್ಕೆ ತಯಾರಾಗಿದೆ, ಸಮರ್ಥವಾಗಿದೆ.